Hey guys, welcome back to new vlog. ಬೆಳಗ್ಗೆ ಎದ್ದ ತಕ್ಷಣ ಎಷ್ಟೆಲ್ಲ ಕೆಲಸ ಮಾಡ್ತೀನಿ ಗೊತ್ತಾ ಗೈಸ್? ಬೆಳಗ್ಗೆ ಎದ್ದು ಬೆಡ್ಶೀಟ್ ಮರೆಸ್ತೀನಿ, ಹೊರಗಡೆ ಹೋಗಿ ಕಸ ಗುಡಿಸ್ತೀನಿ, ಹೊರಗಡೆ ಹೋಗಿ ನೀರು ಹಾಕ್ತೀನಿ. ಕಸ ಗುಡಿಸಿ ಎಲ್ಲ ಆದಮೇಲೆ ನಮ್ಮಮ್ಮ ಈಗ ಟಿಫನ್ ದೋಸೆ ಮಾಡೋರೆ ಗೈಸ್. ದೋಸೆಗೆ ಇದೇನಮ್ಮ, ಯಾವ ಸಾಂಬಾರಮ್ಮ?
ಬದನೆಕಾಯಿ.
ಬದನೆಕಾಯಿ ಸಾಂಬಾರು. ಜೊತೆಗೆ ಇಲ್ಲಿ ನನ್ನ ವ್ಲಾಗ್ ನೋಡ್ತಾರೆ ನೋಡಿ ಇಲ್ಲಿ ಟ್ಯಾಬಲ್ಲಿ. ಛೇ, ಡ್ಯಾನ್ಸ್ ಡ್ಯಾನ್ಸ್ ಗ್ಯಾಪ್ನಾಗುತ್ತೆ ಗುರು. ಈಗ ರೀಸೆಂಟಾಗಿ ನನ್ನ ವ್ಲಾಗ್ ನೋಡಿದ್ರೆ ಡ್ಯಾನ್ಸ್ ಗ್ಯಾಪ್ನಾಗುತ್ತಾ, ಏನೋ ಒಂಥರ ಬೇಜಾರಾಗುತ್ತೆ ಡ್ಯಾನ್ಸ್ಗೆ ಅದು ಗ್ಯಾಪ್ನ ಆದರೆ.
ಯಾಕೆ ಡ್ಯಾನ್ಸಲ್ಲಿ ಯಾಕೆ ಮಿಸ್ ಮಾಡ್ಕೋತಿದ್ಯಾ? ಹೋಗು ಜಿಮ್ ಬದ್ಲಿಗೆ ಡ್ಯಾನ್ಸ್ ಕ್ಲಾಸ್ಗೆನೆ.
ಗೈಸ್ ಟಿಫನ್ ಆಯಿತು ಗೈಸ್, ಬನ್ನಿ ಗೈಸ್ ಈಗ ಕಾಲೇಜಿಗೆ ಹೊರಡೋಣ. ಸರಿ ಅಮ್ಮ, ಹೋಗಿ ಬರಲಾ? ಹ್ಞೂ ಬಾಯ್. ಫೋನೇ ಎತ್ತಲ್ಲ ಗೈಸ್, ಏನು ಮಾಡೋದು ಹೇಳಿ? ಹಲೋ, ಆಯ್ತಾ? ಗಾಡಿ ತಿರ್ಗಿಸ್ಕೊತಾ ಇದ್ದೆ. ಹ್ಞೂ ಹ್ಞೂ ನಮ್ಮ ಸಾತ್ವಿಕ್ಕು ಪ್ರತಿ ಸಲ ಬೆಳಗ್ಗೆ ಹೊತ್ತು ನಾನು ಸಾತ್ವಿಕ್ಕು ಒಟ್ಟಿಗೆ ಬೆಳಗ್ಗೆ ಹೋಗ್ತೀವಿ ಕಾಲೇಜಿಗೆ. ಅವನ ಹತ್ರನೂ ಬೈಕ್ ಇದ್ರು ಸರಿ, ನನ್ನ ಹತ್ರನೂ ಬೈಕ್ ಇದ್ರು ಸರಿ, ಅದೇನಪ್ಪ ಅದ್ ಅದೊಂಥರ ಅಭ್ಯಾಸ ಆಗೈತೆ. ಒಬ್ನೇ ಹೋಗಕ್ ಒಂಥರ, ಅದು ಒಬ್ ಒಬ್ನೇ ಹೋಗೋದಾರೆ ಎಲ್ಲೋ ರೇರು. ಈಗ ತೀರಾ ನನಗೆ ಟೈಮ್ ಆಗಿರುತ್ತೆ ಅನ್ಕೊಳ್ಳಿ, ಅಂದ್ರೆ ನಾನು ಲೇಟಾಗಿ ಎದ್ದಿರ್ತೀನಿ, ತಪ್ಪು ಲೇಟಾಗಿ ರೆಡಿ ಆಗಿರ್ತೀನಿ, ಅವಾಗ ಮಾತ್ರ ನಾನು ಹೇಳ್ತೀನಿ ಇವತ್ತು ಹೋಗಿರು ನಾನು ಬರ್ತೀನಿ ಅಂತ.
ಗಾಡಿ ಟೈರ್ ಮಾರಿ ಪಾರ್ಟಿ ಮಾಡೋಣ ಅಂತ ನ್ಯೂ ಇಯರ್ಗೆ.
ರಾಘು, ಇದು ನೀನು ಹಾಕಿರೋದು ಒರಿಜಿನಲ್ಲ ಏನು ಡೂಪ್ಲಿಕೇಟಾ?
ಯಾರು?
ಅಲ್ಲಿ ಸಪೋರ್ಟ್ ಐತೆ ಅದಕ್ಕೆ.
ಇಲ್ಲೊಬ್ಬ ಅಲ್ಲೊಬ್ಬ
ಇದರ ಕಡೆ ದಿವಾನೆ, ಇದರ ಕಡೆ ಶೈಟ್.
ಇಲ್ಲಿ ಬೇಡ, ಕ್ಯಾಂಟೀನ್.
ಅಬ್ ಅಬ್
ಹಾ, ಅದಕ್ಕೆ.
ಇಲ್ಲ, ಇಲ್ಲ ಇಲ್ಲ, ಸ್ಟ್ರೆಂತ್ ಸ್ಟ್ರೆಂತ್.
ಅಬ್ದುಲ್, ನಿಮ್ ಹುಡುಗಿಗೋಸ್ಕರ ಅಬ್ದುಲ್, ನಿಮ್ ಹುಡುಗಿ ಮೇಲಾಣೆ ಗೆಲ್ಲಿಲ್ಲ.
Ready, one two three start.
ನಿಮ್ ಹುಡುಗಿಗೋಸ್ಕರ ಗೆಲ್ಲ.
One two three start.
Abdul.
Ready, one two three start.
ಓ ಬುಡ್ಲಾ, ಹೇಗ್ ಕಿತ್ಕೊಂಡಿದ್ಯಾ ಮುಕ್ಕುರ್ದಿ?
ಸಿಗರೇಟ್ ಸಿಗರೇಟ್ ಮಾಡಿ.
ಓ ಸಿಗರೇಟ್ ಮಾಡಿ. ಯಾವ್ದು ಜಮ ಯಾವ್ದು
ನನ್ ಮಗ ಅಲ್ಲೇ ಕೂತ್ಕೊತವನೆ.
ಎಲ್ಲಿ ತಗೊಂಡ್ ಹೋಗ್ತಿದ್ಯಾ?
ಜಮ ಯಾವ್ದು ಕಿಂಗ ಲೈಟ್ಸಾ?
ಇವನು ಸ್ಲೈಡ್ ಹೋಗ್ತಾನೆ.
ಲೋ, ನೀನ್ ನನಗೆ ಹೇಳಪ್ಪ.
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್.
ಜಮ ಜಮ ಕಿಂಗ ಲೈಟ್ಸ್. ಜಾಗ ಬಿಡ, ಗಾಡಿ ಜಾಗ ಬಿಡ, ಗಾಡಿ ಹೊಡಿ.
ನೋಡಿಲ್ಲ.
बताया अक्सर डेटा मैंने।
Ready, three one go.
जाके बोल। ए अब्दुल, ए अब्दुल, अब्दुल की लड़की के वास्ते ए।
ಇದು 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 ಈ ಕಡೆ bus.
Hello.
One two three start. Bus bus ಇನ್ನು ಬಗ್ಸು. ಗೊತ್ತಾಯ್ತಾ?
Ready, three two one go. ಸವಾ ನೋಡೋದು ಈ ಕಕ್ಕ ಮಾಡೋದು ಬಾಕಿ ಈಗ.
ಗೈಸ್, ಇಲ್ಲಿ ನೋಡಿ, ಇಲ್ಲಿ ಮನೆ ಒಳಗಡೆ ಒಂದು ನೀರಿನ ಪೈಪ್ ಬಂದೈತೆ. ಏನಕ್ಕೆ ಅಂದ್ರೆ ನಮ್ಮ ಮನೆ ಒಳಗಡೆ ಅದು ತೊಟ್ಟಿದೆ ನೀರು ಖಾಲಿ ಆಗ್ಬಿಟ್ಟ ಖಾಲಿ ಆಗ್ಬಿಟ್ಟೈತೆ. ಅದಕ್ಕೆ ಈಗ ಟ್ರ್ಯಾಕ್ಟರ್ ಈಗ ನೀರು ಹಾಕ್ಸ್ತಿದೀವಿ. ಬಟ್ ನಮ್ಮ ಮನೇಲಿ ತೊಟ್ಟಿ ಇರೋದು ಫುಲ್ಲು ಹಿಂದ್ಗಡೆ ಇದೆ, ಅದೇ ಸ್ವಲ್ಪ ಪ್ರಾಬ್ಲಮ್. ಪ್ರಾಬ್ಲಮ್ ಏನಿಲ್ಲ, ಬಟ್ ಹಿಂಗೆ ನೀರು ಹಾಕ್ಸಿರ್ಬೇಕಾದ್ರೆ ಹಿಂಗೆ ಉದ್ದಕ್ಕೂ ಪೈಪ್ ತಗೋಬೇಕಷ್ಟೇ. ಇಲ್ಲೊಂದು ಜಾಯಿಂಟ್ ಹಾಕೋರೆ. ಗೈಸ್, ಮನೇಲಿ ನೀರು ಇಲ್ದಲೆ ನಮ್ಮಮ್ಮ ಏನು ಮಾಡ್ಬಿಟ್ಟವ್ರು ಗೊತ್ತಾ? ಖಾಲಿ ತೊಟ್ಟಿ ನೀರು ಖಾಲಿ ಆಗೈತೆ, ಮೋಟ್ರ್ ಆನ್ ಮಾಡೋರೆ, ಮೋಟ್ರು ಹೋಗ್ಬಿಟ್ಟೈತೆ. ಈಗ ಮೋಟ್ರು ಆನೇ ಆಯ್ತಿಲ್ಲ ಈಗ. ಅದಕ್ಕೆ ನಮ್ಮಪ್ಪ ಈಗ ಇಲ್ಲಿ ಹೊಸ ಮೋಟ್ರು ತಂದವ್ರೆ, ಫಿಟ್ ಮಾಡೋಣ ಅಂತ. ನಮ್ಮಪ್ಪ ಈಗ ನಾನೇ ಮಾಡೋಣ ಅಂದರೆ ನಾವೇ ಮಾಡೋಣ ಬಾ ಅಂತ ಹೇಳ್ತವ್ರೆ. ಅದಕ್ಕೆ ನಮ್ಮಮ್ಮಂಗೆ ಹೇಳ್ತಿದ್ದೀನಿ, ಬಾರಮ್ಮ ನನಗೆ ಸ್ವಲ್ಪ ನಂಗೂ ಹೆಲ್ಪ್ ಮಾಡು, ಇದು ಫೋನ್ ಹಂಗೆ ಇಡ್ಕ ಅಂತ. ಬಟ್ ನಮ್ಮಮ್ಮ ಕೇಳ್ತಾನೆ ಇಲ್ಲ, ಬಾರಮ್ಮ ಒಟ್ಟಿ
ಏಯ್ ಸುಮ್ಮನಿರು, ನಾನು ಯಾಕೆ ಬರಲಿ?
ನೋಡು, ನಾವು ಒಗ್ಗಟ್ಟಾಗಿರ್ಬೇಕು, ಬಾ ಬಾರಮ್ಮ ಸುಮ್ಮನೆ.
ಸುಮ್ಮನೆ ನಂಗೆ ತಲೆನೋವು, ನನಗೂ ಕೆಲಸ ಮಾಡಿ ಸಾಕಾಗಿದೆ.
ಅಯ್ಯೋ ಅಯ್ಯೋ. ಗೈಸ್, ಆ್ಯಕ್ಚುಲಿ ಇವಾಗ ಮೋಟರ್ನ ಫಿಟ್ ಮಾಡೋಣ ಅಂತ ನಾನು ನಮ್ಮಪ್ಪ ಹೋಗಿದ್ವಿ. ಬಟ್ ನಮ್ಮ ಕೈಲಿ ಆಗಲ್ಲ ಅಂತ ಗೊತ್ತಾಯ್ತು. ಅಂದರೆ ಆಗ್ತಿತ್ತು, ಬಟ್ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆದರೆ ಅಂತ ಅಂದ್ಕೊಂಡು ಸುಮ್ಮನೆ ಆದ್ವಿ.
ಯಾಕೆ ಅಂದರೆ ನನಗೆ ನಿಮ್ಮದು ತಲೆ ಬಿಸಿ.
ನಾನು ನಾನು ಅದಕ್ಕೆ ನಾನು ಅಲ್ಲಿ ಬರೋದು ಇಲ್ಲ, ಬೇಡ ಅನ್ನಲ್ಲ. ನಾನು ಆ ಕಡೆ ಹೋದ್ಮೇಲೆ ನೋಡು ಮಗನೇ ನಾನು ಮಾಡ್ತಿದ್ದೆ ಅಮ್ಮನೇ ಅಂತಾನು ನೀವು ಹೇಳ್ಕೂಡ್ದು. ಅದಕ್ಕೆ ನಾನು ಸುಮ್ಮನೆ ಕೂತಿದ್ದು. ಯಾಕೆ ಮಾಡಲಿಲ್ಲ ಈಗ? ನೀವು ಮೆಕ್ಯಾನಿಕ್ ಅಲ್ವಾ?
ಇಲ್ಲ, ಮಾಡುವೆ, ಮತ್ತಿನ್ನೇನಾರಾಗಿ ಮತ್ತೆ ಯಾಕೆ ಬೇಕು ತಲೆ ಬಿಸಿ? ಮತ್ತೆ ಯಾಕೆ ಆಗಲ್ಲ ಅಂತನಾ?
ನಮ್ಮನೆ ದೇವ್ರ ವಿಚಾರ ನನಗೆ ಗೊತ್ತು. ನಾನು ಹಂಗೆ ಅನ್ಲಿಲ್ಲ,
ಮತ್ತೆ ಇನ್ನೇನು ಗೊತ್ತು ಅಂತ ಏನು ಏನು ಹೇಳು ಗೊತ್ತು?
ಅರ್ಧ ಬರ್ಧ ಮಾಡ್ಬೋದೇನೋ ಅಂತ ಕೆಲಸ.
ಇಲ್ಲ ಇಲ್ಲ ಅಂತೆ.
ಅದು ಸ್ವಲ್ಪ ಹಿಂಸೆನೇ ಅದು. ಆ ಬಿಚ್ಬಿಟ್ಟು ಆ ವಯರ್ ಕನೆಕ್ಷನ್ ಎಲ್ಲ ಐತಲ್ಲ, ಅದು ಸ್ವಲ್ಪ ಹಿಂಸೆನೇ ಅದು.
ವೈಯರ್ ಕಲೆಕ್ಷನ್ ಏನು ತಲೆ ಬಿಸಿ ಇಲ್ಲ ಕಣಲ್ಲ ನನ್ನ ಮಗನೇ.
ಮತ್ತು ಆ ಗಮ್ಮಿಂದು.
ಹಾಂ.
ಗೈಸ್, ಇವಾಗ ಹೊಟ್ಟೆ ಬೇರೆ ಅದು ಯಾಕೋ ಗೊತ್ತಿಲ್ಲ, ಹಸಿವು ಬೇರೆ ಆಗ್ತೈತೆ. ಅದಕ್ಕೆ ನಮ್ಮ ಅಮ್ಮಂಗೆ ಅಮ್ಮ ಏನಾದರೂ ಸ್ನ್ಯಾಕ್ಸ್ ಏನಾದ್ರು ಮಾಡಿಕೊಡು ಅಂದೆ. ಸರಿ ಹೋಗು, ಇದು ಕಾರ್ನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಫಸ್ಟ್ ಹೋಗಿ ಬೆಣ್ಣೆನ ತೆಗ್ದಿಡು ಫ್ರಿಡ್ಜಿಂದ ಹೊರಗಡೆ ಅಂತ ಹೇಳಿದ್ರು. ಫ್ರಿಡ್ಜ್ ಅಂದರೆ ಫ್ರೀಸರ್, ಫ್ರೀಸರ್ ಒಳಗಡೆ ಫುಲ್ ಬೆಣ್ಣೆ ಇಟ್ಟಿದ್ರ, ಅದು ಫುಲ್ಲು ಗಟ್ಟಿ ಆಗ್ಬಿಟ್ಟೈತೆ. ಅದು ಸ್ವಲ್ಪ ಈಗ ಮೆಲ್ಟ್ ಆಗಬೇಕಲ್ಲ, ಕಲ್ ಕಲ್ಲಾಗಿರುತ್ತೆ ಇಷ್ಟೊತ್ತಿಗಿದು. ಅಯ್ಯೋ, ಅಲ್ಲ, ಈಗ ತೋರ್ಸೋಣ ಅಂತ. ಸರಿ, ಇದು ಜೋಳ ಜೋಳ ತೆಗ್ದಿಡೋದು ಬಿಡುವ.
ಬೇಡ.
ಗೈಸ್, ಈ ವರ್ಷದ ಇದು ಕೊನೆಯ ವ್ಲಾಗ್ ಗೈಸ್. ಆ್ಯಕ್ಚುಲಿ ನಮ್ಮ ಮನೇಲಿ ನ್ಯೂ ಇಯರ್ ಎಲ್ಲ ಬಂದಾಗ ಏನು ಲೈಕ್ ಸಿಂಪಲ್ಲು ನಾರ್ಮಲ್ ಡೇ ಹೆಂಗಿರುತ್ತೆ ಹಂಗೆ, ಯಾವುದೇ ರೀತಿಯಾಗಿ ಕೇಕ್ ಕಟ್ ಮಾಡೋದಾಗ್ಲಿ ಅಥವಾ ಯಾವುದೇ ಪಾರ್ಟಿ ಮಾಡೋದಾಗ್ಲಿ ಆ ಥರ ಏನೂ ಇಲ್ಲ. ನಾವು ಸಿಂಪಲ್ ಅಪ್ಪ. ಈಗ ನ್ಯೂ ಇಯರ್ಗಂತ ನಮ್ಮಮ್ಮ ಜೋಳ ಮಾಡ್ತಿಲ್ಲ, ಸುಮ್ಮನೆ ಕ್ಯಾಶುವಲ್ ಆಗಿ ಮಾಡ್ತವ್ರೆ. ಮತ್ತೆ ಅದೇನು ನಮಗೆ ನಂಗೆ ಅನ್ಸೋದೇ ಇಲ್ಲ ಗುರು, ಪಾರ್ಟಿ ಅಂತೆ ಕೇಕ್ ಕಟ್ ಮಾಡೋದಂತೆ, ಹ್ಞೂ ಏನು ನಾರ್ಮಲ್ಲೇ. ಬಟ್ ಎಲ್ಲೋ ಹೋದ ವರ್ಷನೋ ಮತ್ತೆ ಅದ್ರ ಲಾಸ್ಟ್ ವರ್ಷ ನಮ್ಮ ಅಣ್ಣ ಇದ್ನ ಇದ್ನಲ್ಲ, ನಾನು ನಮ್ಮ ಅಣ್ಣ ಹೋಗತ್ಲಾಗಿ ಕೇಕ್ ತಗೊಬಿಟ್ಟು ಬಂದಿದ್ವಿ. ಅದು ಇವತ್ತು ಎಂಟು ಗಂಟೆ ಹಂಗೆ ಕಟ್ ಮಾಡಿದ್ದು ಅನ್ಕೊಳ್ಳಿ, ಅಂದರೆ ಮೂವತ್ತೊಂದನೇ ತಾರೀಕು ಎಂಟು ಗಂಟೆ ಹಂಗೆ ಕಟ್ ಮಾಡಿದ್ದು.
ಅದೇ ಹನ್ನೆರಡು ಗಂಟೆ ಅಂತ ತೋರಿಸಿದ್ದು.
ತೋರಿಸಿದ್ದು. ಖಾರ ಇಲ್ಲ ಅನ್ಸುತ್ತಮ್ಮ ಇದು. ಪಾಪ ನ್ಯೂ ಇಯರ್ಗೆ ಕೇಕು
ಹ್ಞೂ, ನನ್ನ ಮಗನ ಸುಮ್ಮನೆ ಇದೆಯಾ ಮತ್ತೆ?
ಹಂಗಾರ ತಗೊಬರ್ಲಾ?
ಬೆಳಗ್ಗೆ ತಂದು ಕಟ್ ಮಾಡಂಬಿಡತ್ಲಾಗೆ.
ಗೈಸ್, ನಾವಪ್ಪ ಸುಮ್ಮನೆ ಹೇಳ್ತವ್ರೆ ಗೈಸ್. ಅಕಸ್ಮಾತ್ ಈಗ ಅಲ್ಲ, ಈಗ ಅಕಸ್ಮಾತ್ ಕೇಕ್
ನಾವ್ ಹೆಂಗ್ ಹೇಳ್ತೀವಿ ಹಂಗೆ ಪಪ್ಪ ಅಷ್ಟೇ. ಪಪ್ಪ ಯಾವತ್ತೂ ಹಂಗಂದಿಲ್ಲ, ನಾವೇನಾರ ಅನ್ಕೋತೀವಿ ಅಂತ.
ಅಲ್ಲ ಕಣ್ಮಗನೇ,
ಯಾವಾಗಲೂ ಹೊರ್ಗಡೆಯಿಂದ ಬರ್ತಾ ಕೇಕ್ ತರೋದು ಸಾಮಾನ್ಯ.
ಹ್ಮ್ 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 ಹೌದು ಅಲ್ಲ.
ಏನು ಗೊತ್ತಾ ಮಗನೇ, ಇರೋದು ಮೂರು ಜನ, ಏನು ಕೇಕ್ ತಂದು ಕಟ್ ಮಾಡ್ತೀಯ ಅಲ್ವಾ? ಮತ್ತೆ ಅದಕ್ಕೆ ಒಂದು ಕೆಲಸ ಮಾಡು, ಬೆಳಗ್ಗೆ
ಹ್ಮ್
ಮತ್ತೆ ನಾವು ಟ್ಯೂಸ್ಡೇ ನಾನ್ ವೆಜ್ಜು ತಿನ್ನಲ್ಲ.
ಬೆಳಗ್ಗೆ ಒಂದು ಅರ್ಧ ಕೆ ಜಿನ ಕಾಲು ಕೆ ಜಿನ ತಂದ್ಬಿಡು.
ಹ್ಮ್ ಹ್ಮ್
ಏನಕ್ಕೆ ಸುಮ್ಮನೆ
ಬೇಡವೇನಮ್ಮ? ಗೈಸ್, ನಾವಪ್ಪ ನೋಡಿ ಅಲ್ಲಿ ಟಿ ವಿಲಿ ಏನು ನೋಡ್ತಾರೆ. ಇದು ಏನು ಪಾಪ ಇದು?
ಕಬ್ಬಿಣದ್ದು ಆ ಥರ ರಿಂಗ್ ಮಾಡೋದು, ಈ ಥರ ರಿಂಗ್ ಮಾಡೋದು.
ಹ್ಞೂ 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 ಗೈಸ್, ನಾವಮ್ಮ ಇಲ್ಲಿ ಸಣ್ಣದಾಗಿ ಈರುಳ್ಳಿ ಎಲ್ಲ ಹೆಚ್ಚಾಕೋರೆ. ಅಮ್ಮ ಇದು ಏನಕ್ಕಮ್ಮ ಇದು ಈರುಳ್ಳಿ? ಹ್ಞೂ Daddy's new year party.
daddy Daddy number one.
ನಾವಪ್ಪ ಈಗ ಶೆಡ್ಡಿಗೆ ಹೋಗಿ ಸ್ವಲ್ಪ ಇದ ಹಾಕತ್ತವ್ರೆ ಗೈಸ್, ಹಾಕಿ ಜ್ಯೂಸ್ ಜ್ಯೂಸ್ ಹಾಕತ್ತವ್ರೆ. ಬಾ ನಡಿ, ನಾನು ಹೋಗಲ್ಲ ನಾನು ಹೋಗಲ್ಲ, ನೀನು ಹೋಗು.
ಹ್ಞೂ, ನಾನು ಬರಲ್ಲ. ಆರು ಮಗನೇ, ನಾನು ಬರಲ್ಲ.
ಫೋನ್ ಮಾಡಿರೋದು ನಿನಗೆ, ಹೋಗಿ ಕೊಡು ಅಂತ. ನಡಿ.
ಬಾಯ್ ಬಾಯ್ ಬಾಯ್.
ಅಯ್ಯ ಹೋಗಮ್ಮ. ಹ್ಞೂ ನಡಿ ನಡಿ, ಬೇಕಾದ್ರೆ ಇಬ್ರು ಹೋಗನ್ ಬಾ, ಆಯ್ತಾ? ನಡಿ. ಗೈಸ್, ನಾವಪ್ಪ ಸ್ವಲ್ಪ ಟೈಟ್ ಆಗಲಿ ತಡೀರಿ, ಆಮೇಲೆ ಮಾತುಗಳು ಕೇಳೋಕ್ಕಾಗಲ್ಲ, ಅಂದರೆ ತಲೆ ತಿಂತಾರೆ. ಅದ್ರಲ್ಲಿ ನಮ್ಮಮ್ಮಂಗಂತೂ ಯಾಕೆ ಕೇಳ್ತೀರಾ. ಈರುಳ್ಳಿ ಯಾಕೆ ಪಾಪ?
ನನ್ನ ಮಗನೇ, ಗೊತ್ತಿದ್ದು ಗೊತ್ತಿದ್ದು ಕೇಳ್ತಾ ಇದ್ದೆ ನನ್ನ ಮಗನೇ.
ಹಾಂ ಅಲ್ಲ, ವೀವರ್ಸಿಗೆ ಗೊತ್ತಿಲ್ಲಲ್ಲ, ಅದಕ್ಕೆ ಕೇಳಿದೆ. ಗೈಸ್ ಸಾಂಗ್ ನೋಡಿ ಗೈಸ್, ಯಾವ್ದು ಹಾಕೊಂಡವ್ರೆ.
ಹ್ಮ್ ಎಣ್ಣೆ ಕುಡಿತಾ ಯಾರೂಗೆ ಯಾರೂ ಇಲ್ಲ.
ನನ್ನ ಮಗನೇ, ಯಾ ಹೆಂಗೆ ಹೆಂಗೆ ಗೊತ್ತೇ ಹೇಳವಲ್ಲ ಟೇಸ್ಟ್ ನನ್ನ ಮಗನೇ. ಈ ಹಳೆ ಹಾಡು
ಸುಮ್ಮಕ್ಕು ಬಾಟ್ಲೆ ಅದು ಅಂತ.
ಯಾವ್ದು ಪಪ್ಪದ brand?
M H.
M H.
M H B.
Man Mansion House.
Brandy.
ಅಮ್ಮಂಗ ನಂಗೊಂದು ಗ್ಲಾಸ್ ತಗಬಾ. ಗೈಸ್, ಅದ್ ಏನಪ್ಪ ಗೊತ್ತಿಲ್ಲ ಗುರು, ಅದ್ ಹೆಂಗ್ ಕುಡಿತಾರೋ ಗೊತ್ತಿಲ್ಲ ಮಾತ್ರ.
ನಿಮ್ಮ ಅಮ್ಮ ಹಂಗ್ ಬೆಳ್ಸಿರೋದು ಮಕ್ಕಳನ್ನ.
ಅಲ್ಲ, ಅದು ನೀನ್ ಬೆಳ್ಸ್ದೋ ಅಥವಾ ನಾನಾಗೆ ಕಸ್
ಅಮ್ಮನಂಗೆ ಹೆರಿಡಿಟಿ ಮೇಯ್ನು.
ಹೌದಾ?
ಎಸ್.
ಹಂಗಾರೆ ಅಣ್ಣನ ಪಪ್ಪನ್ ಹೆರಿಡಿಟಿನ?
ಏನಿಲ್ಲ.
ಹಂಗ ಸ್ಮೆಲ್ ಕಂಡ್ರೆ ಆಗಲ್ಲ. ಈಗ ಸುಮಾರು ಜನ ಒಬ್ರು ಕಮೆಂಟ್ ಹಾಕ್ಬೋದು, ಏ ಚೈಲ್ಡ್ ಇವನು ಹಂಗೆ ಹಿಂಗೆ ಅಂತ. ಅಯ್ಯೋ ಅನ್ಕಳಿ ಗುರು, ನ್ಯೂ ಇಯರ್ ಅಂದಾದ್ಮೇಲೆ ಏನ್ ಸೇಮು, ಜಾಸ್ತಿ ಏನಕ್ಕೆ ಅಷ್ಟು ತಲೆ ಕೆಡ್ಸ್ಕೊತಾರೆ ಜನರು ಅನ್ನೋದೇ ಗೊತ್ತಿಲ್ಲ.
ಭಜನೆ ಭಜನೆ ಮಾಡಿ.
ನ್ಯೂ ಇಯರ್ ಬಂದ ತಕ್ಷಣ ಸಾಕು, ಏನೋ ದೊಡ್ಡದಾಗಿ ಏನೋ ಅಚೀವ್ ಮಾಡ್ಬಿಡ್ತೀನಿ ಅನ್ನಂಗೆ ಆಡ್ತಾರೆ. ಬಿಡಿ, ಏನೋ ಮಾಡಕ್ಕಾಗಲ್ಲ, ಅದು ಮೈಂಡ್ ಸೆಟ್ ಅದು ಹಂಗೆ ಆಗ್ ಆಗ್ಬಿಟ್ಟಿರುತ್ತೆ. ಏನೋ ನ್ಯೂ ನ್ಯೂ ಇಯರ್ ದಿನ ಏನೋ ಚೇಂಜ್ ಆಗುತ್ತೆ, ಏನೋ ಹೊಸ್ದಾಗಿ ಏನೋ ಸಿಗುತ್ತೆ, ಏನೇನೋ ಅನ್ಕೋತೀರಾ. ಬಟ್ ಅದು ನೀವ್ ಏನೇನೋ ಅನ್ಕೋತೀರಾ ಅದೆಲ್ಲ ಸಕ್ಸಸ್ ಆಗ್ಲಿ. ಇಲ್ಲಿ ಮೇಯ್ನ್ ನಮಗೆ ನ್ಯೂ ಇಯರ್ ಯಾವಾಗ ಹೇಳು?
ಯುಗಾದಿ.
ಗೈಸ್, ಬೆಳಗ್ಗೆನೂ ನಮ್ಮಮ್ಮ ಟಿಫನ್ನು ದೋಸೆ ಮಾಡಿದ್ರು. ಇವಾಗ ಊಟಕ್ಕೂ ದೋಸೆ. ನ್ಯೂ ಇಯರ್ಗೆ ಇವತ್ತಿನ ಸ್ಪೆಷಲ್ ಇದೆ ಗೈಸ್. ಅಲ್ಲ, ಕೊನೆ ವರ್ಷದ ದಿನ ಅಂತ ಸ್ಪೆಷಲ್ ಇದೆ. ಇಲ್ಲಿ ಫುಲ್ಲು ದೋಸೆ ದೋಸೆ ದೋಸೆ.
ಯಾಕೆ ಯಾವಾಗ್ಲೂ ಹಂಗಂತೀಯ?
ದೋಸೆಗೆ ಬದನೆಕಾಯಿ ಸಾಂಬಾರು, ಜೊತೆಗೆ ತುಪ್ಪ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ ಸೂಪರ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹೆಂಗೆ ಸಿಗ್ತೀನಿ ಅಂದ್ರೆ ಮುಂದಿನ ವರ್ಷದಲ್ಲಿ ಸಿಗ್ತೀನಿ ಗೈಸ್. ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಗೈಸ್.